ಹೂ ಬಿಸಿಲಿನ್ಯಾಗ ಹೊಸದಾದ ಹಾರ ರಸಗೂಡಿ ಎಣೆಯಲೇನಾ? ಹೂ ಬಿಸಿಲಿನ್ಯಾಗ ಹೊಸದಾದ ಹಾರ ರಸಗೂಡಿ ಎಣೆಯಲೇನಾ? ಈ ಗಂಧ ಒತ್ತ ಈ ಮಂದ ಗಾಳಿಯನು ನಿನಗ ಮುಡಿಸಲೇನಾ? ಈ ಗಂಧ ಒತ್ತ ಈ ಮಂದ ಗಾಳಿಯನು ನಿನಗ ಮುಡಿಸಲೇನಾ? ಅದ ನಿನಗ ಮುಡಿಸಲೇನಾ? ಅಲ್ಲಿ ಹತ್ತ ಮತ್ತ ಹಿತ ನೋಡ ನೀನ ಹೂ ಬಿಸಿಲಿನಂತರಂಗ. ಅಲ್ಲಿ ಹತ್ತ ಮತ್ತ ಹಿತ ನೋಡ ನೀನ ಹೂ ಬಿಸಿಲಿನಂತರಂಗ. ಹೂವೆಲ್ಲ ತಾವ ಬಾಯೆಂದು ಕಣ್ಣ ಚಿವುಟ್ಯಾವ ಮಡದಿ ಹಾಂಗ. ಹೂವೆಲ್ಲ ತಾವ ಬಾಯೆಂದು ಕಣ್ಣ ಚಿವುಟ್ಯಾವ ಮಡದಿ ಹಾಂಗ. ಎಳೆ ಹುಲ್ಲು ಮುತ್ತು ಕೊಡತೈತಿ ನಿನಗ ಮಳೆ ತಂಪು ನೀಡಿದಾಂಗ. ಎಳೆ ಹುಲ್ಲು ಮುತ್ತು ಕೊಡತೈತಿ ನಿನಗ ಮಳೆ ತಂಪು ನೀಡಿದಾಂಗ. ಮರಿದುಂಬಿ ನಿನ್ನ ಮಕರಂದ ಹೀರಿ ಗುಣಿಗ್ಯಾವ ಕುಣಿಯುವಾಂಗ. ಮರಿದುಂಬಿ ನಿನ್ನ ಮಕರಂದ ಹೀರಿ ಗುಣಿಗ್ಯಾವ ಕುಣಿಯುವಾಂಗ. ಈ ಬಿಸಿಲ ಹಿಂಜಿನ ಹೊಸೆಯಲೇನ ನಿನಗಂತ ಎಣೆಯಲೇನ? ಈ ಬಿಸಿಲ ಹಿಂಜಿನ ಹೊಸೆಯಲೇನ ನಿನಗಂತ ಎಣೆಯಲೇನ? ಕುಲಕ್ಯಾವ ಕಣ್ಣ ಮಲಕ್ಯಾವ ಬಾಯಿ ಎದೆಯಾಗ ಇಳದಿಯೇನ? ಕುಲಕ್ಯಾವ ಕಣ್ಣ ಮಲಕ್ಯಾವ ಬಾಯಿ ಎದೆಯಾಗ ಇಳದಿಯೇನ? ಹೂ ಬಿಸಿಲಿನ್ಯಾಗ ಹೊಸದಾದ ಹಾರ ರಸಗೂಡಿ ಎಣೆಯಲೇನ? ಈ ಗಂಧ ಒತ್ತ ಈ ಮಂದ ಗಾಳಿಯನು ನಿನಗ ಮುಡಿಸಲೇನ? ಅದ ನಿನಗ ಮುಡಿಸಲೇನ? ಸೂಸೋರು ಎಂದು ಸೂಸಾಡಿ ಬಂದಿ ಸೊಗಲಾಡಿ ಹಾಂಗ ನೀನ. ಸೂಸೋರು ಎಂದು ಸೋಸಾಡಿ ಬಂದಿ ಸೊಗಲಾಡಿ ಹಾಂಗ ನೀನ. ಚೆಲುವೆಲ್ಲ ಚೆಲ್ಲಿ ಚೆಲ್ಲಾಟವಾಡಿ ನೀ ಹೋದೆ ಗಾಳಿ ಹಾಂಗ. ಚೆಲುವೆಲ್ಲ ಚೆಲ್ಲಿ ಚೆಲ್ಲಾಟವಾಡಿ ನೀ ಹೋದೆ ಗಾಳಿ ಹಾಂಗ. ಕಪ್ಪಾದ ಮೋಡ ಕಲ್ಲಾಯ್ತೆ ಇಲ್ಲಿ ಮುಂದಕ್ಕ ಹೋಗದಾಂಗ. ಕಪ್ಪಾದ ಮೋಡ ಕಲ್ಲಾಯ್ತೆ ಇಲ್ಲಿ ಮುಂದಕ್ಕ ಹೋಗದಾಂಗ. ನೀ ಬಾರ ಬಂದು ಎದೆಯಾಗ ತೂರ ನಾ ನಿನ್ನ ಮರೆಯಲ್ಯಾಂಗ. ನೀ ಬಾರ ಬಂದು ಎದೆಯಾಗ ತೂರ ನಾ ನಿನ್ನ ಮರೆಯಲ್ಯಾಂಗ.
ಮನವೆರಡು ಸೇರಿ ಹಕ್ಕಿಯಾಗಿ ಹಾರಿ ಹಾಡ್ಯಾವ ಮದವಿ ಹಾಡ. ಮನವೆರಡು ಸೇರಿ ಹಕ್ಕಿಯಾಗಿ ಹಾರಿ ಹಾಡ್ಯಾವ ಮದವಿ ಹಾಡ. ಚುಕ್ಕಿಯ ಕೂಡ ಚುಕ್ಕಿಯಾಗಿ ಕೂಡಿ ಸೇರ್ಯಾವ ಎದೆಯ ಗೂಡ. ಚುಕ್ಕಿಯ ಕೂಡ ಚುಕ್ಕಿಯಾಗಿ ಕೂಡಿ ಸೇರ್ಯಾವ ಎದೆಯ ಗೂಡ. ಹೂ ಬಿಸಿಲಿನ್ಯಾಗ ಹೊಸದಾದ ಹಾರ ರಸಗೂಡಿ ಎಣೆಯಲೇನ. ಹೂ ಬಿಸಿಲಿನ್ಯಾಗ ಹೊಸದಾದ ಹಾರ ರಸಗೂಡಿ ಎಣೆಯಲೇನ. ಈ ಗಂಧ ಹೊತ್ತ ಈ ಮಂದ ಗಾಳಿಯನು ನಿನಗ ಮುಡಿಸಲೇನ. ಈ ಗಂಧ ಹೊತ್ತ ಈ ಮಂದ ಗಾಳಿಯನು ನಿನಗ ಮುಡಿಸಲೇನ. ಅದ ನಿನಗ ಮುಡಿಸಲೇನ, ಅದ ನಿನಗ ಮುಡಿಸಲೇನ.